ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ತುಳಸಿ ಹಬ್ಬ. ವಿಷ್ಣು ಮತ್ತು ತುಳಸಿಯ ವಿವಾಹ ಮಹೋತ್ಸವ ಏನಿದೆ, ಇವತ್ತು ನಮ್ಮ ಮನೆಯಲ್ಲಿ ಹೇಗೆ ಆಚರಿಸಿದ್ವಿ ಅನ್ನೋದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಬೆಳಗ್ಗೆ, I mean ಭಾನುವಾರ ಬೆಳಗ್ಗೆ ನಾನು ಫುಲ್ಲು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ಬಾಲ್ಕನಿ ಎಲ್ಲ. ಅಂದರೆ ಗಿಡಗಳು ತುಂಬ ದಿನ ಆಗಿತ್ತು, ಪಾಪ ಕೇರ್ ಮಾಡಿಲ್ಲ, ಸರಿಯಾಗಿ ನೋಡಿಕೊಂಡೇ ಇರಲಿಲ್ಲ, ಏನೋ ಒಂಥರ ನೆಗ್ಲಿಜೆನ್ಸಿ ಆಗೋಗಿತ್ತು. ಬಟ್ ಎವ್ರಿ ಡೇ ನಾನು ಬಾಗಿಲೆಲ್ಲ ತೊಳೆದು ನೀರು ಹಾಕಿ ಅದೆಲ್ಲ ಮಾಡ್ಕೋತೀನಿ. ಬಟ್ ಗಿಡಗಳನ್ನು ಎಸ್ಪೆಷಲಿ ಕೇರ್ ಮಾಡಿ ಕ್ಲೀನಿಂಗ್ ಎಲ್ಲ ಮಾಡ್ತೀವಲ್ಲ, ಅದು ಮಾಡ್ಕೊಂಡೇ ಇರಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಎದ್ದೋಳೆ ಫಸ್ಟು ಬ್ರೇಕ್ಫಾಸ್ಟು, ಕಾಫಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟು, ನಮ್ಮ ಯಜಮಾನ್ರು ಮತ್ತು ಮಗಳು ಎದ್ದಿದ ತಕ್ಷಣ ಅವ್ರಿಗೆ ಏನು ಬೇಕೋ ಅದಕ್ಕೆಲ್ಲ ರೆಡಿ ಮಾಡಿಟ್ಟು ಫಸ್ಟು ಬಾಲ್ಕನಿ ಕ್ಲೀನಿಂಗ್ ಬಂದುಬಿಟ್ಟಿದ್ದೆ. ಸೊ ನಮ್ಮ ಮನೆಯ ಮದುಮಗಳು ತುಳಸಿ ಎಲ್ಲ ಪಾಟ್ ಎಲ್ಲ ಕ್ಲೀನ್ ಮಾಡಿ, ಮತ್ತು ಮನಿ ಪ್ಲ್ಯಾಂಟ್ದು ಕೆಲವೊಂದು ಎಲೆಗಳೆಲ್ಲ ಒಣಗೋಗಿತ್ತು, ಸೊ ಅದನ್ನೆಲ್ಲ ತೆಗೆದು ಒಟ್ಟಿನಲ್ಲಿ ಒಂದು ಪ್ಯಾಂಪರ್ ಬೇಕಿತ್ತು ಗಿಡಗಳಿಗೆ, ಸೊ ಅದನ್ನೆಲ್ಲ ಮಾಡಿ ಮುಗಿಸಿ, ಸೊ ಅದೆಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಕೂತ್ಕೊಂಡು ಸ್ವಲ್ಪ ಮಾತಾಯಿತು ನನಗೂ ನನ್ನ ಯಜಮಾನ್ರಿಗೂ. ಅಂದರೆ ಜಗಳ ಅಂತ ಇಲ್ಲ, ಸುಮ್ಮನೆ ಹಾಗೆ ಮಾತುಕತೆಗಳು, ಸ್ವಲ್ಪ ಡಿಸ್ಕಷನ್ಸ್ ಏನೇನೋ ವಿಚಾರಗಳ ಬಗ್ಗೆ ಇತ್ತು, ಅದೆಲ್ಲ ಮುಗಿಸ್ಕೊಂಡ್ವಿ. ಅದಾದ ನಂತರ ನಾನು ಫ್ರೆಶ್ ಅಪ್ ಆದೆ, ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ದೇವರೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂಥೇಳಿ ದೇವ್ರ ಪಾತ್ರೆಗಳೆಲ್ಲ ತೆಗೆದು ದೇವ್ರ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ ಇಟ್ಕೊಂಡೆ. ಅದಾದ ನಂತರ ದೇವ್ರ ಪಾತ್ರೆಗಳನ್ನು ಕೂಡ ತೊಳೆದ್ಬಿಡೋಣ ಇವಾಗಲೇ ಅಂಥೇಳಿ ಅಂದ್ಕೊಂಡು ಸೊ ದೇವ್ರ ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ದೀನಿ. ನನಗಂತೂ ದೇವ್ರ ಪಾತ್ರೆಗಳನ್ನು ತೊಳೆದು ತೊಳೆದು ನನ್ನ ಕೈ ಯಾವ ಲೆವೆಲಿಗಾಗಿದೆ ಅಂತ ಹೇಳಿದ್ರೆ, ನಮ್ಮ ಯಜಮಾನ್ರು ಕೂಡ ಅದನ್ನೇ ಹೇಳ್ತಿರ್ತಾರೆ, ನಮ್ಮ ಮನೆಯಲ್ಲಿ ಹುಣಸೆ ಹಣ್ಣು ಅಡುಗೆಗಿಂತ, I mean ಊಟಕ್ಕಿಂತ ದೇವ್ರ ಪಾತ್ರೆಗಳನ್ನು ತೊಳೆಯೋದಕ್ಕೆ ಜಾಸ್ತಿ ಹೋಗುತ್ತೆ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಹೌದು, ಅದೇನೋ ನಿಜ. ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ನಾನು ಸ್ವಲ್ಪ ಸಬೀನಾ ಅಥವಾ ವಿಮ್ ಜೆಲ್ ಜೊತೆಗೆ ಚೂರು ರಂಗೋಲಿ ಪುಡಿ ಮಿಕ್ಸ್ ಮಾಡ್ಕೊತೀನಿ. ಆಸಮಾಗಿ ಕ್ಲೀನ್ ಆಗುತ್ತೆ, ಪಳಪಳ ಅಂತ ಅನ್ನುತ್ತೆ ಪಕ್ಕ. ಬಟ್ ಏನು ಗೊತ್ತಾ, ನಾವು ದೇವ್ರ ಪಾತ್ರೆಗಳನ್ನು ತೊಳೆದಿದ ತಕ್ಷಣವೇ ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಡ್ಬೇಕು. ಸೊ ಆವಾಗ ನೋಡಿ ಒಂದು 4-5 ದಿನದ ತನಕನೂ ಪಳಪಳ ಅಂದ್ಕೊಂಡೇ ಇರುತ್ತೆ ಪಾತ್ರೆಗಳು. ಒಂದು ವಾರ ಆಗ್ತಾ ಬಂತು ಅಂದರೆ ಆಲ್ಮೋಸ್ಟ್ ಕಪ್ಪಾಗ್ತಾ ಸ್ಟಾರ್ಟ್ ಆಗುತ್ತೆ, ಮತ್ತೆ ತೊಳಿತೀವಿ. ಸೊ ಈ ರೀತಿಯಾಗಿ ವಾಶೆಲ್ಲ ಮಾಡಿಕೊಂಡೆ. ಆ್ಯಂಡ್ ಇನ್ನೊಂದು ಟಿಪ್ ಹೇಳ್ತೀನಿ ನಾನು ಇದರಲ್ಲಿ, ಏನಪ್ಪ ಅಂತ ಹೇಳಿದ್ರೆ, ನನಗೆ ಈ ಟಿಪ್ಸ್ನು ಕೂಡ ನನಗೆ ಗೋಲ್ಡ್ ಶಾಪ್ ಅವ್ರು ಹೇಳಿದ್ದು. ರೀಸೆಂಟಾಗಿ ನಾವು ಬೆಳ್ಳಿ ದೀಪಗಳನ್ನು ತೊಗೊಂಡು ಬಂದ್ವಲ್ಲ, ಸೊ ನಾನು ಆವಾಗ ಯಾವ ಥರ ವಾಶ್ ಮಾಡಿ ಯಾವುದ್ರಲ್ಲಿ ಒರೆಸಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಅವ್ರಿಗೆ ಕೇಳಿದೆ, ಬಂಗಾರದ ಅಂಗಡಿ ಅವ್ರಿಗೆ. ಸೊ ಅವ್ರು ಹೇಳಿದ್ದು ನನಗೆ ಈ ಬನಿಯನ್ ಬಟ್ಟೆ ಬರುತ್ತಲ್ವ, ಬನಿಯನ್ ಕ್ಲಾತ್ ಬರುತ್ತಲ್ವ, ಸೊ ಅದರಲ್ಲಿ ವೈಟ್ ಬಟ್ಟೆಲೇ, ಎಸ್ಪೆಷಲಿ ವೈಟ್ ಬಟ್ಟೆಲಿ ಒರೆಸಿದ್ರೆ ತುಂಬ ಚೆನ್ನಾಗಿ ಕಪ್ಪು ಕಪ್ಪಗಾಗಿರೋದೆಲ್ಲ ಹೋಗುತ್ತೆ ಆಲ್ಮೋಸ್ಟು ಅಂತ ಅವ್ರು ಬೆಳ್ಳಿಗೆ ಸಜೆಸ್ಟ್ ಮಾಡಿದರು. I mean ದೀಪ ಎಲ್ಲ ತೊಳೆದಿದ ತಕ್ಷಣ ನಾನು ಒಂದು ಹೊಸ ಬನಿಯನ್ದು ಇತ್ತು ನಮ್ಮ ಮನೆಯವ್ರದ್ದೇ, ಹೊಸದು ಇನ್ನೂ ಯೂಸ್ ಮಾಡದೇ ಇರೋದು. ಸೊ ಅದರಲ್ಲಿ ನೀಟಾಗಿ ಒರೆಸಿ ಒಂದು ಸರಿ ಟ್ರಯಲ್ ಮಾಡಿ ನೋಡಿದ್ವಿ, ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಸೊ ನಾನೇನು ಮಾಡಿಕೊಂಡೆ, ಈ ಬೆಳ್ಳಿ ಇದ್ರ ಜೊತೆಗೆ ಈ ಹಿತ್ತಾಳೆ ಮತ್ತು ತಾಮ್ರದ್ದು ದೇವ್ರ ಪಾತ್ರೆಗಳೆಲ್ಲ ಇದೆಯಲ್ಲ, ಅದಕ್ಕೂ ಒಂದ್ಸರಿ ಟ್ರೈ ಮಾಡಿ ನೋಡೋಣ ಅಂತ ಹೇಳಿ ಚೆಕ್ ಮಾಡಿದ್ವಿ. ತುಂಬ ಚೆನ್ನಾಗಿ ವರ್ಕ್ ಆಯಿತು. ನಿಜವಾಗೂ ಹೇಳಬೇಕು ಅಂದರೆ ತೊಳೆದಿದ್ದಲ್ದೇ ಆ ಬಟ್ಟೆಲಿ ಒರೆಸಿದ್ರೆ ಇನ್ನೂ ಶೈನಿಂಗ್ ಬರುತ್ತೆ ಪಾತ್ರೆಗಳು. ಬನಿಯನ್ ಬಟ್ಟೆಲಿ ಒರೆಸಿ ನೋಡಿ, ಸ್ಪೆಸಿಫಿಕಲಿ ಬನಿಯನ್ ಬಟ್ಟೆಲಿ ತುಂಬ ಚೆನ್ನಾಗಿ ಕ್ಲೀನ್ ನೀಟಾಗಾಗತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಅನುಭವಕ್ಕೆ ಬರುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ನಿಮಗೂ. ಈವನ್ ಬೆಳ್ಳಿ ಪಾತ್ರೆಗಳೇನಿರುತ್ತೆ ಅಂದರೆ ಬೆಳ್ಳಿ ದೀಪಗಳು, ಚಂಬು ಆ ಥರದ್ದೆಲ್ಲ ಏನಿರುತ್ತೆ ಅದನ್ನು ಒರೆಸಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಅವ್ರು ನನಗೆ ಅಲ್ಲೇ ಅಂದರೆ ಅವ್ರ ಶಾಪಲ್ಲಿ ನನಗೆ ಇದನ್ನು ತೋರಿಸಿದ್ರು, ಅಲ್ಲೇ ಸ್ಪಾಟಲ್ಲೇ ತೋರಿಸಿದ್ರು. ಸೊ ಹಾಗಾಗಿ ನನಗೂ ಒಂದು ಟ್ರಸ್ಟ್ ಬಂತು, ಮನೆಗೂ ಬಂದು ನಾನು ಕೂಡ ಟ್ರೈ ಮಾಡಿದೆ ಆ್ಯಂಡ್ ಸಕ್ಸಸ್ಫುಲ್ ಆಯಿತು. ಸೊ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದ್ದಾವೆ ದೇವ್ರ ಪಾತ್ರೆಗಳು. ಬನಿಯನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಟ್ರಂತೂ ಒಂದು ಚುಕ್ಕಿನೂ ಕಾಣಿಸಲ್ಲ, ಏನಿಲ್ಲ, ತುಂಬ ಕ್ಲೀನಾಗಿ ನೀಟಾಗಿ ಕಾಣಿಸುತ್ತೆ. ಸೊ ಇದು ದೇವ್ರ ಮನೆ ಪಾತ್ರೆಗಳೆಲ್ಲ ಕ್ಲೀನಿಂಗ್ ಪ್ರೋಸೆಸ್ ಆಗಿತ್ತು.
Welcome back. So ದೇವ್ರ ಮನೆ ಎಲ್ಲ ಫುಲ್ ಕ್ಲೀನಿಂಗ್ ಆಯಿತು. ಸೊ ದೇವ್ರ ಪಾತ್ರೆಗಳನ್ನು ಕೂಡ ಎಲ್ಲ ತೊಳೆದು ಕ್ಲೀನ್ ಮಾಡಿ ಒರೆಸಿ ಎಲ್ಲ ಮಾಡಿಟ್ಟಿದ್ದೀನಿ. ಇವಾಗಿನ್ನ ಮಧ್ಯಾಹ್ನ ಆಗೋಯ್ತು, ಆಲ್ರೆಡಿ 12:30 ಆಗೋಯ್ತು. ಏಕೆಂದರೆ ಕೆಲಸಗಳು ಜಾಸ್ತಿ ಇದ್ದಾಗ ಟೈಮ್ ಬೇಗ ಹೊರಟೋಗ್ಬಿಡುತ್ತೆ, ಗೊತ್ತೇ ಆಗಲ್ಲ.
ಇನ್ನು ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗ್ದಿತ್ತಲ್ವ, ಸೊ ಅವರಿಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಸ್ವಲ್ಪ ಪ್ರಿಪೇರ್ ಮಾಡಬೇಕಾಗಿತ್ತು. ಏನೋ ಮಾಡಿದ್ದೆ ಅವತ್ತು ಅಡುಗೆ, ನನಗೆ ಮರ್ತೋಗಿದೆ. ವಾಂಗಿಬಾತ್ ಮಾಡಿದೆ, ಹೌದು, ಮಧ್ಯಾಹ್ನಕ್ಕೆ ವಾಂಗಿಬಾತ್ ಮಾಡಿದೆ. ಅದಾದ ನಂತರ ಸ್ವಲ್ಪ ಸಂಜೆ ಪೂಜೆಗೆ ಬೇಕಾಗಿರೋಂಥ ಐಟಮ್ಸ್ಗಳೆಲ್ಲ ತೊಗೊಂಡು ಬರಬೇಕಾಗಿತ್ತು. ಹೂವು, ಹಣ್ಣು, ವೀಳ್ಯದೆಲೆ, ಮತ್ತು ಇನ್ನೇನಪ್ಪ, ಮತ್ತು ನೆಲ್ಲಿಕಾಯಿ ಗಿಡ ಅದೆಲ್ಲ ತೊಗೊಂಬರ್ಬೇಕಾಗಿತ್ತು. ಹಾಗಾಗಿ ಸಂಜೆ ಇನ್ನು ಆಚೆ ಹೋಗಿ ಬರೋದಿತ್ತು ನಮಗೂ ಕೂಡ. ಇನ್ನು ಹೋಗಿ ಅದನ್ನೆಲ್ಲ ತೊಗೊಂಡು ಬಂದು ಪೂಜೆಗೆ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕೆಂದರೆ ಪ್ರಿಪ್ರೇಷನ್ನು ಮಾಡ್ತಾ ವ್ಲಾಗ್ನೂ ಮಾಡ್ಕೊಳಕ್ಕೆ ನನಗೆ ನಿಜವಾಗ್ಲೂ ಕಷ್ಟ ಅನಿಸುತ್ತೆ. ಆದರೂ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟಂತೂ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ.
ಇನ್ನು ಮಾರ್ಕೆಟ್ಗೆಲ್ಲ ಹೋಗಿ ಬಂದಾದ ನಂತರ ನಾನು ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೆ. ಸೊ ಇಲ್ಲಿ ನಾನು ಸಂಜೆದು ಒಂದು ದೀಪ, ಈ ದೀಪ ಏನು ಇವಾಗ ಹಚ್ಚಿಟ್ಟಿದ್ದೀನಲ್ವ, ಇದು ಎವ್ರಿ ಡೇ ನಾನು ಹಚ್ಚುವಂಥ ದೀಪ. ಸೊ ಹಾಗಾಗಿ ಅದನ್ನು ಫಸ್ಟು ಹಚ್ಚಿ, ಅಂದರೆ I mean ಸಂಜೆದು ದೀಪ ಹಚ್ಚೋದಿರುತ್ತಲ್ಲ ಅದನ್ನು ಮಾಡಿ ಮುಗಿಸಿದ್ದೆ. ಅದಾದ ನಂತರ ನಾನು ತುಳಸಿ ಪೂಜೆಗೆ ಏನೇನು ಬೇಕೋ ಅದೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿಯಾಗಿ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದೆ, I mean preparation ಇದು. ಸೊ ನಾನು ಪ್ರತಿ ಸರಿನೂ ಯೋಚನೆ ಮಾಡ್ತಾ ಇರ್ತೀನಿ, ನಮಗೆ ಗೊತ್ತಿಲ್ಲ ನಾವು ಯಾವಾಗಲೇ ಬಾಳೆಹಣ್ಣು ತೊಗೊಂಡು ಬಂದಿದ್ರು ಅದರಲ್ಲಿ ಜೋಡಿ ಬಾಳೆಹಣ್ಣು ಯಾವಾಗಲೂ ಬರುತ್ತೆ. ನನ್ನ ಹಸ್ಬೆಂಡ್ ಕೂಡ ಇದನ್ನು ಅಬ್ಸರ್ವ್ ಮಾಡಿ ಹೇಳಿದ್ದಾರೆ ಆ್ಯಂಡ್ ನಾನು ಕೂಡ ಸುಮಾರಷ್ಟು ಸರಿ ಅಬ್ಸರ್ವ್ ಮಾಡಿರ್ತೀನಿ. ಯೂಶ್ವಲಿ ನಾವು ಹೋದರೆ ಒಂದು ಅರ್ಧ ಡಜನ್ ಅಥವಾ 1 ಡಜನ್ ಈ ಥರ ಒಂದು ಚಿಪ್ಪು ಜಾಸ್ತಿ ತೊಗೊಂಬರೋದು, ಒಂದು ಚಿಪ್ ತೊಗೊಂಡು ಬಂದುಬಿಡ್ತೀವಿ. ಯಾಕಂದರೆ ನೈವೇದ್ಯಕ್ಕೆ ಬೇಕೇ ಬೇಕಾಗ್ತಿರತ್ತೆ. ಸೋಮವಾರ, ಗುರುವಾರ, ಶುಕ್ರವಾರ ಮತ್ತು ಮಧ್ಯದಲ್ಲಿ ಏನಾದರೂ ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಏನಾದರೂ ಇರುತ್ತಲ್ವ ಸ್ಪೆಷಲ್ ಡೇ. ಸೊ ಆಲ್ಮೋಸ್ಟ್ ಬೇಕೇ ಬೇಕು ಅಂತ ಹೇಳಿ ಬಾಳೆಹಣ್ಣು ತೊಗೊಂಡು ಬರ್ತಾನೆ ಇರ್ತೀವಿ. ಸೊ ಅದರಲ್ಲಿ ಯಾವಾಗಲೂ ಜೋಡಿ ಬಾಳೆಹಣ್ಣು ಬರ್ತಾ ಇರುತ್ತೆ. ನನಗೆ ಯಾವಾಗಲೂ ಇದೊಂಥರ ಮಿರಾಕಲ್ ಅನಿಸುತ್ತೆ ನನಗೆ. ಸೊ ಇಲ್ಲಿ ನಾನು ಎಲ್ಲ ಪೂಜೆಗೆ ಬೇಕಾಗಿರೋವಂಥ ಪ್ರತಿಯೊಂದು ಥಿಂಗ್ಸ್ನು ಕೂಡ ನಾನೆಲ್ಲ ಜೋಡಿಸಿ ಇಟ್ಬಿಟ್ಟಿದ್ದೀನಿ. ಈ ಥರದ ಹಣ್ಣು ಮತ್ತು ಉಡಿ ತುಂಬಲಿಕ್ಕೆ ಉಡಿ ಗಿಡ ಅಂತ ಅಕ್ಕಿ, ಏನಿದು ಬ್ಲೌಸ್ ಪೀಸು, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ತಾಂಬೂಲ ಎಲ್ಲನೂ ಕೂಡ ಇಟ್ಟಿದ್ದೀನಿ. ಮತ್ತು ಈ ಕಡೆ ನಮ್ಮದ್ರಲ್ಲಿ ಅಂದರೆ I mean ನಮ್ಮ ಸೈಡು ನಮ್ಮ ತಾಯಿ ಮನೆ ಕಡೆ ಆಗಿರಬಹುದು ಮತ್ತು ಗಂಡನ ಮನೆ ಕಡೆ ಆಗಿರಬಹುದು, ಕಳಸದ ಬಟ್ಲು ಅಂತ ಹಚ್ತೀವಿ, ಅಂದರೆ I mean ಕಳಸ ಅಂತ ಹಚ್ತೀವಿ. ಸೊ ಅದು ಕೂಡ ಮಸ್ಟ್ ಆ್ಯಂಡ್ should, ಎಲ್ಲ ಒಂದು ಶುಭ ಕಾರ್ಯದಲ್ಲೂ ಕೂಡ ಅದು ಕಳಸ್ಗಿತ್ತಿ ಅಂತ ಹೇಳ್ತೀವಿ ನಾವು, ಅದು ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಮತ್ತು ಬೆಳ್ಳಿ ದೀಪ 2 ಹಚ್ಚಿಟ್ಟಿದ್ದೀನಿ, ಮತ್ತು ಚಿಕ್ಕದು 2 ಹಿತ್ತಾಳೆ ದೀಪನೂ ಕೂಡ ಹಚ್ಚಿಟ್ಟಿದ್ದೀನಿ. ಇನ್ನು ಪೂಜೆಗೆ ಬೇಕಾಗಿರೋ ಎಲ್ಲ ವಸ್ತುಗಳನ್ನು ಕೂಡ ಜೋಡಿಸಿ ಅಣಿ ಮಾಡಿಟ್ಕೊಂಡೆ ಪೂಜೆ ಕೂತ್ಕೊಂಡ್ವಿ. ಈ ಸರಿ ನಾವು ದಂಪತಿ ಸಮೇತ ಪೂಜೆ ಮಾಡ್ತಾ ಇದ್ದೀವಿ. ಸೊ ಹೋದ ವರ್ಷನೂ ಅಷ್ಟೇ ಇಬ್ಬರು ಕೂತ್ಕೊಂಡೆ ಪೂಜೆ ಮಾಡಿದ್ವಿ. ಆದರೆ ಏನಾಗಿತ್ತು ಅಂದರೆ ಹೋದ ವರ್ಷ ಬೆಳಗ್ಗೆ ಮಾಡಿದ್ದೆ. ಸೊ ಬೆಳಗ್ಗೆ ನನ್ನ ಹಸ್ಬೆಂಡ್ಗೆ ಆಫೀಸ್ ಕೂಡ ಇತ್ತು, ಅವತ್ತು ಫುಲ್ ಹರಿಬರಿ ಅನಿಸ್ಬಿಡ್ತು. ಬಟ್ ಆದರೂ ಕೂಡ ಸ್ವಲ್ಪ ಪೇಷನ್ಸಿಂದ ಕೂತ್ಕೊಂಡು ಮಾಡಿದ್ವಿ. ಬಟ್ ಈ ವರ್ಷ ಏನಾಯಿತು ಅಂದರೆ ಭಾನುವಾರ ಸಂಜೆ ಅಲ್ವಾ ದ್ವಾದಶಿ ಇದ್ದಿದ್ದು. ಸೊ ಭಾನುವಾರ ಸಂಜೆಯಿಂದ ನಾವು ತುಳಸಿ ಹಬ್ಬ ಮಾಡಿದ್ದು. ಸೊ ಎಷ್ಟು ಪೀಸ್ಫುಲ್ಲಾಗಿ ಕುತ್ಕೊಂಡಿದ್ವಿ ಅಂದರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವತ್ತು ಎಷ್ಟು ಚೆನ್ನಾಗಿ ದೀಪಗಳು ಉರಿತಾ ಇತ್ತು ಅಂತಂದರೆ ನನಗೆ ನಂಬೋಕ್ಕಾಗ್ತಾ ಇಲ್ಲ. ಬೇರೆ ದಿವಸದಲ್ಲಿ ಏನಾದರೂ ಕಾರ್ತಿಕ್ ಮಾಸ ಇವಾಗ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ದೀಪಗಳನ್ನೆಲ್ಲ ಹಚ್ಚಿಟ್ರೆ ನಿಲ್ಲೋದೇ ಇಲ್ಲ, ಅಂದರೆ I mean ದೀಪ ಉರಿಯೋದೇ ಇಲ್ಲ, ಹಂಗೆ ಗಾಳಿಗೆ ಹಾರೋಗ್ತಾ ಇರುತ್ತೆ. ಬಟ್ ಅವತ್ತೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಚ್ಚಿರುವಂಥ ಅಷ್ಟು ದೀಪಗಳು ತುಂಬ ಚೆನ್ನಾಗಿ ಉರಿತಾ ಇತ್ತು. ನಮ್ಮ ಮನೆಯವ್ರು ಕೂಡ ಅದನ್ನೇ ಹೇಳ್ತಾ ಇದ್ರು. ಆ್ಯಂಡ್ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು. ಈ ಸರಿ ನಮ್ಮ ಮನೆಯವ್ರ ಹತ್ರನೇ ಪೂಜೆ ಮಾಡಿಸಿ, ನಮ್ಮ ಮನೆಯವ್ರ ಹತ್ರನೇ ಮಾಂಗಲ್ಯ ಧಾರಣೆನೂ ಕೂಡ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ರು. ನೀಟಾಗಿ ಹೇಳ್ಕೊಟ್ರೆ ನೀಟಾಗಿ ಮಾಡ್ತಾರೆ. ಸೊ ಫಸ್ಟ್ ಇಲ್ಲಿ ನಾವು ವಿಘ್ನೇಶ್ವರನ ಪೂಜೆ ಮಾಡ್ಕೋತಾ ಇದ್ವಿ. ಸೊ ಗಣೇಶನ ಪೂಜೆ ಇಲ್ಲದೇ ಯಾವ ಪೂಜೆನೂ ಇಲ್ಲ ಅಲ್ಲ, ಯಾವುದೇ ಒಂದು ಪೂಜೆಯಲ್ಲೂ ಕೂಡ ನಾವು ಫಸ್ಟು ವಿಘ್ನೇಶ್ವರನ ಪೂಜೆ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಫಸ್ಟು ವಿಘ್ನೇಶ್ವರನ ಪೂಜೆ ಮಾಡ್ಕೊಂಡ್ವಿ. ಅದಾದ ನಂತರ ನಾವು ಮನೆ ದೇವ್ರ ಹತ್ರ ಅಪ್ಪಣೆ ತೊಗೋಬೇಕು. ಯಾವುದೇ ಪೂಜೆಗಳನ್ನು ಮಾಡುವಾಗಲೂ ಅಷ್ಟೇ, ಫಸ್ಟು ವಿಘ್ನೇಶ್ವರನ ಪೂಜೆ, ಅದಾದಮೇಲೆ ಮನೆ ದೇವ್ರ ಪೂಜೆ, ಅಂದರೆ I mean ಮನೆ ದೇವ್ರನ್ನ ನೆನೆಸ್ಕೊಂಡು ನಾವು ಈ ಥರ ಒಂದು ತುಳಸಿ ಕಲ್ಯಾಣ ಮಾಡ್ತಾ ಇದ್ದೀವಿ. ಇದು ನಮಗೆ ಯಶಸ್ವಿಯಾಗಿ ಆಗಲಿ, ಹಾಗೆ ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಈ ಕಾರ್ಯ ನಡೀಲಿ ಅಂತ ಹೇಳಿ ವಿಘ್ನೇಶ್ವರನಲ್ಲೂ ಕೂಡ ಪ್ರಾರ್ಥನೆ ಮಾಡಿಕೊಂಡು ಮನೆ ದೇವ್ರನ್ನ ನೆನೆಸ್ಕೊಂಡು ಅಪ್ಪಣೆ ತಗೊಂಡು ನಾವು ಈ ಒಂದು ತುಳಸಿ ಕಲ್ಯಾಣನ ಶುರು ಮಾಡ್ತಾ ಇದ್ದೀವಿ. ಸೊ ಮನೆ ದೇವ್ರ ಹತ್ರ ಬೇಡ್ಕೊಂಡಿದ್ದು ಎಲ್ಲ ಆದಮೇಲೆ ನಾವು ತುಳಸಿ ಪೂಜೆನ ಶುರು ಮಾಡಿರೋದು. ಸೊ ತುಳಸಿ ಪೂಜೆಯಲ್ಲಿ ಅಂದರೆ I mean ತುಳಸಿ ವಿವಾಹದಲ್ಲಿ ಫಸ್ಟು ತುಳಸಿ ಪೂಜೆನ ಮಾಡ್ಕೊಂಬಿಡ್ಬೇಕು. ಅಂದರೆ ತುಳಸಿ ಗಿಡಕ್ಕೆ ಫಸ್ಟು ಪೂಜೆ ಎಲ್ಲ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಎಲ್ಲ ನಾನು ಆಲ್ರೆಡಿ ಏರ್ಸಿಟ್ಟಿದ್ದೆ, ಅಂದರೆ ದೀಪ ಹಚ್ಚಿದ್ನಲ್ವ, ಸೊ ಏರ್ಸಿಟ್ಟಿದ್ದೆ. ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ನಾವು ಇವಾಗ ಷೋಡಶೋಪಚಾರ ಪೂಜೆಗಳಂತ ಇರುತ್ತೆ, ಸೊ ಅದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಅದೆಲ್ಲ ಆದ ನಂತರ ನಾವು ಕೃಷ್ಣನ ಇಡಬೇಕು ಆ್ಯಕ್ಚುಲಿ ಇಲ್ಲಿ. ಬಟ್ ನಮ್ಮ ಮನೇಲಿ ಕೃಷ್ಣನ ವಿಗ್ರಹ ಇಲ್ಲ, ಅಂದರೆ I mean ನಾನು ತಗೊಂಡು ಬಂದಿಲ್ಲ, ಅದು ಯಾಕೋ ಗೊತ್ತಿಲ್ಲ ನನಗೆ. ತುಳಸಿ ಹಬ್ಬ ಇನ್ನೊಂದು 1 or 2 days ಇದ್ದಾಗ ನೆನಪಾಗುತ್ತೆ.
ಮುಂಚೆನೇ ತಂದಿಟ್ಕೊಳ್ಳೋಕೆ ಅದು ನೆನಪೇ ಆಗಲ್ಲ. ಸೊ ನೆಕ್ಸ್ಟ್ ಇಯರ್ ಆದ್ರೂ ನಾನು ಮುಂಚೆನೇ ತಂದಿಟ್ಕೋತೀನಿ.
ನಮ್ಮ ಮನೆಯಲ್ಲಿ ಕೃಷ್ಣನ ವಿಗ್ರಹ ಇಲ್ಲದೆ ಇರೋ ಕಾರಣದಿಂದ ನಾನೇನು ಮಾಡಿದೆ ಅಂದರೆ, ಒಂದು ಅಡಿಕೆ ಬೆಟ್ಟದಲ್ಲೂ ಕೂಡ ನಾವು ದೇವರ ಆಹ್ವಾನನ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಗುಂಡಡಿಕೆ ಅಥವಾ ಅಡಿಕೆ ಬೆಟ್ಟು ಅಂತ ಹೇಳ್ತೀವಲ್ವ, ಅದನ್ನು ಒಂದು ಪ್ಲೇಟಲ್ಲಿಟ್ಟು ಅದರಲ್ಲಿ ಕೃಷ್ಣನ ಆಹ್ವಾನ ಮಾಡಿಕೊಂಡು, ಸೊ ನಾವು ಅದನ್ನು ಕೃಷ್ಣ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಪೂಜೆನ ಮಾಡಬಹುದು. ಇಲ್ಲಿ ಚಾತುರ್ಮಾಸದಲ್ಲಿ ವಿಷ್ಣು ಪರಮಾತ್ಮ ನಿದ್ರೆಗೆ ಜಾರಿರ್ತಾನೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಹಾಲಿನ ಅಭಿಷೇಕ ಮಾಡಿ ವಿಷ್ಣು ಪರಮಾತ್ಮನನ್ನ ಎಬ್ಬಿಸ್ಬೇಕು. ಎಬ್ಬಿಸಿ ಮದುಮಗನನ್ನಾಗಿ ತಯಾರು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಆತನಿಗೆ ಹಾಲಿನಿಂದ ಅಭಿಷೇಕ ಮಾಡಿ ಸುಪ್ರಭಾತವನ್ನು ಕೂಡ ಹೇಳಬೇಕು. ಸುಪ್ರಭಾತ ಸೇವೆ ಅಂತಲೂ ಕೂಡ ಇರುತ್ತೆ. ಸುಪ್ರಭಾತವನ್ನು ಹೇಳ್ತಾ ಆತನನ್ನು ಎಬ್ಬಿಸ್ಬೇಕು. ಗಂಟೆ ಎಲ್ಲ ಬಾರಿಸ್ತಾ ಎಬ್ಬಿಸ್ಬೇಕು. ಎಬ್ಸಿದಾದ ನಂತರ ಆತನನ್ನು I mean ಅಂದರೆ ವಿಷ್ಣು ಪರಮಾತ್ಮನನ್ನು ನಾವು ತುಳಸಿ ಕಲ್ಯಾಣಕ್ಕೋಸ್ಕರ ನಾವು ತಯಾರಿ ಮಾಡುವಂಥ ಒಂದು ಪ್ರೊಸೀಜರ್ ಇದು.
ಉದ್ಕಡ್ಡಿ ಬೇಡ, ಅಕ್ಷತೆ ಹಾಕು, ಅಕ್ಷತೆ ಹಾಕು.
ಅಕ್ಷತೆ ಅಂದ್ರೆ, ಅಮ್ಮ, ಅಕ್ಷತೆ ಅಂದ್ರೆ ಅಕ್ಕಿ. ನಾನು ಹೋಗ್ತೀನಿ ಪಪ್ಪ.
ಗಂಟೆಯಲ್ಲಿ.
ಅಂತ.
ಹಂಗೆ ಹಾಕು. ಕೈ ಮುಗಿ, ಹಿಂದೆ ಕೂತ್ಕೊ, ಹಿಂದೆ ಕೂತ್ಕೊ.
ನಂತರ ನಾವು ಆ ಕೃಷ್ಣ ಪರಮಾತ್ಮ ಅಥವಾ ವಿಷ್ಣು ಪರಮಾತ್ಮನನ್ನು ನಾವು ತುಳಸಿಯ ಎದುರು ಬದುರಾಗಿ ಕೂರಿಸ್ಬೇಕು. ಅಂದರೆ ಇವಾಗ ನಾವು ಮದುಮಕ್ಕಳಿಗೆ ಎಲ್ಲ ಕೂರಿಸ್ತೀವಲ್ವ, ಎದುರು ಬದುರು ಕೂರಿಸ್ಬಿಟ್ಟು ಅಂತರ್ಪಟ ಎಲ್ಲ ಇಟ್ಟು ಅಕ್ಕಿ ಎಲ್ಲ ಹಾಕಿಸಿ ಅಕ್ಷತೆ ಎಲ್ಲ ಹಾಕಿಸಿ ಮಾಡ್ತೀವಲ್ವ, ಸೇಮ್ ಅದೇ ಥರನೇ ಮದುಮಕ್ಳನ್ನ ಇವಾಗ ಮದುವೆ ಹೆಂಗೆ ರಿಯಲಾಗಿ ಮಾಡ್ತೀವೋ ಸೇಮ್ ಅದೇ ಥರನೇ ಮಾಡಬೇಕು. ಸೊ ಎದುರು ಬದುರಲ್ಲಿ ಕೂರಿಸ್ಬಿಟ್ಟು ಒಬ್ರಿಗೊಬ್ರು ನೋಡ್ಕೊಳ್ಳಿ ಅಂತ ಎಲ್ಲ ಹೇಳ್ಕೊಂಡು ತುಳಸಿ ಕಲ್ಯಾಣನ ಮಾಡಬೇಕಾಗತ್ತೆ. ನಂತರ ಕೃಷ್ಣನನ್ನು ನಾವು ತುಳಸಿ ಪಕ್ಕದಲ್ಲಿ ಕೂರಿಸ್ಬೇಕು. ಕೂರಿಸಿದಾದ ನಂತರ ನಾವು ಮಾಂಗಲ್ಯ ಏನು ರೆಡಿ ಮಾಡಿಟ್ಕೊಂಡಿರ್ತೀವಲ್ವ, ಸೊ ಬಂಗಾರದ ಮಾಂಗಲ್ಯವನ್ನೇ ಧಾರಣೆ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ಅರ್ಶಿನ ದಾರ ಅಥವಾ ಅರ್ಶಿನ ಕೊಂಬು, ಅರ್ಶಿನ ಕೊನೆ ಅಂತ ಹೇಳ್ತೀವಲ್ವ, ಅದನ್ನು ಕೂಡ ಧಾರಣೆ ಮಾಡಬಹುದು. ನಾನಿಲ್ಲಿ ಅರ್ಶಿನ ಕೊನೆ ಮತ್ತು ಅರ್ಶಿನ ದಾರನ ಮಾಡಿ ರೆಡಿ ಮಾಡಿದ್ದೆ. ಸೊ ಹಾಗಾಗಿ ಆ ಅರ್ಶಿಣದ ದಾರ ಅಥವಾ ಮಾಂಗಲ್ಯ ಏನಿದೆ ಅದನ್ನು ಕೃಷ್ಣ ಪರಮಾತ್ಮನಿಗೆ ಮುಟ್ಟಿಸ್ಬಿಟ್ಟು ಅದನ್ನು ತಾಳಿಯನ್ನು ಕಟ್ಟಬೇಕಾಗತ್ತೆ.
ಮಾಂಗಲ್ಯ ಧಾರಣೆ ಎಲ್ಲ ಆದ ನಂತರ ಮಾಂಗಲ್ಯಕ್ಕೂ ಕೂಡ ನಾವು ಪೂಜೆನ ಮಾಡಬೇಕಾಗತ್ತೆ. ಇವಾಗ ನಾವು ಮದುವೆಗಳಲ್ಲೆಲ್ಲ ನೋಡಿರ್ತೀವಲ್ವ, ಮಾಂಗಲ್ಯ ಧಾರಣೆ ಮಾಡಿಸಿದ್ಮೇಲೆ ಗಂಡ ಆದವರು ಅಂದರೆ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಬೊಟ್ಟೆಲ್ಲ ಇಟ್ಟು ಊದ್ ಕಡ್ಡಿ ಎಲ್ಲ ಬೆಳಗಿ ಆರತಿ ಎಲ್ಲ ಮಾಡಿ ನಮಸ್ಕಾರ ಮಾಡ್ಕೋತೀವಲ್ವ. ಸೊ ಅದೇ ಥರ ಪ್ರೊಸೀಜರಲ್ಲೇ ಮಾಂಗಲ್ಯಕ್ಕೂ ಕೂಡ ಪೂಜೆನ ಮಾಡಬೇಕಾಗತ್ತೆ. ಹಾಗೆ ಈ ಒಂದು ತುಳಸಿ ಕಲ್ಯಾಣದಲ್ಲಿ ನೆಲ್ಲಿಕಾಯಿ ಗಿಡದ ಜೊತೆಗೆ ಹುಣಸೆಕಾಯಿ ಗಿಡನೂ ಕೂಡ ಇಡ್ತಾರೆ. ಅಂದರೆ ಹುಣಸೆ ಹಣ್ಣಿನ ಮರದ ಚೊಂಗೆ ಇರುತ್ತಲ್ಲ, ಅದನ್ನು ಕೂಡ ಇಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಆಕೆ ಸಾಕ್ಷಿಯಾಗಿದ್ಲಂತೆ. ಶ್ರೀನಿವಾಸ ಮತ್ತು ತುಳಸಿ ಕಲ್ಯಾಣ ಆದಾಗ ಪಾರ್ವತಿ ದೇವಿ ಸಾಕ್ಷಿಯಾಗಿದ್ಲಂತೆ. ಸೊ ಪಾರ್ವತಿ ದೇವಿಯ ಸ್ವರೂಪವಾಗಿ ನಾವು ಹುಣಸೆ ಗಿಡನೂ ಕೂಡ ಇಟ್ಟು ಪೂಜೆ ಮಾಡುವಂಥದ್ದು ಪದ್ಧತಿ ಇದೆ.
ಮಾಂಗಲ್ಯ ಧಾರಣೆ ಎಲ್ಲ ಆದ ನಂತರ ಮತ್ತೊಮ್ಮೆ ತುಳಸಿಗೆ ನಾವು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು, ಅಂದರೆ ಅರಿಶಿನ ಕುಂಕುಮನ ಹಚ್ಚಿಬಿಟ್ಟು ಆಕೆಗೆ ಮತ್ತೆ ಕಳಸದ ಆರತಿಯನ್ನು ಬೆಳಗ್ತೀವಿ. ಇದಾದ ನಂತರ ಆಕೆಗೆ ಉಡಿ ತುಂಬ್ತೀವಿ. ಅಂದರೆ ಇವಾಗ ನಾವು ಮನೆಗೆ ಬಂದು ಹೊಸ ಮದುಮಗಳಿಗೆ ನಾವು ಉಡಿ ಎಲ್ಲ ತುಂಬ್ತೀವಲ್ಲ, ಅದೇ ರೀತಿಯಾಗಿ ತುಳಸಿಗೂ ಕೂಡ ನಾವು ಉಡಿ ತುಂಬಬೇಕಾಗತ್ತೆ.
ಫುಲ್ ತೆಗಿಲ್ಲ, ಸ್ವಲ್ಪ ತೆಗಿಲ್ಲ. ಸರ್ಕಳ ಪೂಜು.
ಉಡಿ ಎಲ್ಲ ತುಂಬಿದಾದ ನಂತರ ಪಂಚಾರತಿ ಅಂತ ಹೇಳಿ ಮಾಡ್ತೀವಿ. ಅಂದರೆ ತುಪ್ಪದ ಬತ್ತಿನ 5 ಬತ್ತಿನ ಹಚ್ಚಿಬಿಟ್ಟು ನಾವು ಪಂಚಾರತಿ ಮಾಡ್ತೀವಿ. ಸೊ ಅದೆಲ್ಲ ಆದ ನಂತರ ನಾನು ನೈವೇದ್ಯಕ್ಕೆ ಸ್ವಲ್ಪ ಪಾಯಸ ಮಾಡಿದ್ದೆ. ಪಾಯಸ, ಚಿತ್ರಾನ್ನ ಹಾಗೆ ಕೋಸಂಬರಿ ಮಾಡಿದ್ದೆ. ಇದಿಷ್ಟನ್ನು ನೈವೇದ್ಯ ತೋರಿಸ್ತಾ ಇದ್ದೀವಿ. ತುಳಸಿ ಕಲ್ಯಾಣನ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡಬೇಕು ಅಂತಲೇ ಹೇಳ್ತಾರೆ. ಯಾಕಂದರೆ ಇದು ನಮ್ಮ ಮನೇಲಿ ಪದ್ಧತಿ ಇಲ್ಲ, ನಮ್ಮ ಹಿರಿಯರು ಇದನ್ನೆಲ್ಲ ಮಾಡ್ಕೊಂಡು ಬಂದಿಲ್ಲ ಅಂತ ಯಾರು ಕೂಡ ಬಿಡಬೇಡಿ. ನಿಮ್ಮ ಮನೇಲಿ ತುಳಸಿ ಗಿಡ ಇದೆ ಅಂತ ಹೇಳಿದ್ರೆ, ಬೃಂದಾವನ ಇಟ್ಟಿದ್ದೀರಾ ಅಂದರೆ ನೀವು ಖಂಡಿತವಾಗ್ಲೂ ತುಳಸಿ ಕಲ್ಯಾಣ ಮಾಡಬಹುದು. ಇದಕ್ಕೆ ಅವರೇ ಮಾಡಬೇಕು ಇವರೇ ಮಾಡಬೇಕು ಅನ್ನೋದು ಯಾವ ಒಂದು ಸಂಪ್ರದಾಯನೂ ಇಲ್ಲ. ಪ್ರತಿಯೊಬ್ಬರು ಮಾಡುವಂಥ ಕಲ್ಯಾಣ ಕಾರ್ಯ ಅಂದರೆ ಇದು ತುಳಸಿ ಕಲ್ಯಾಣನೂ ಕೂಡ ಹೌದು. ಹಾಗೆಯೇ ಈ ಒಂದು ತುಳಸಿ ಕಲ್ಯಾಣನ ಮನೆಯಲ್ಲಿ ಮಾಡೋದ್ರಿಂದ ಮನೆಯಲ್ಲಿ ಶುಭ ಕಾರ್ಯಗಳು ಜಾಸ್ತಿ ಆಗುತ್ತೆ, ಮಂಗಳ ಕಾರ್ಯಗಳು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಮನೆಯಲ್ಲಿ ಯಾರಿಗಾದರೂ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ, ಮದುವೆಗಳು ವಿಳಂಬ ಆಗ್ತಿದೆ, ಅಥವಾ ಮನೆಯಲ್ಲಿ ಯಾವುದು ಶುಭ ಕಾರ್ಯಗಳು ನಡೀತಾ ಇಲ್ಲ ಅಂದಾಗೂ ಕೂಡ ಈ ತುಳಸಿ ಕಲ್ಯಾಣನ ಮಾಡಿದಾಗ ಮನೆಯಲ್ಲಿ ಮಂಗಳ ಕಾರ್ಯಗಳು ಚೆನ್ನಾಗಿ ಆಗತ್ತೆ. ಹಾಗೆ ಮದುವೆಗಳು ಆಗದೆ ಇರೋರ್ಗೂ ಕೂಡ ಕಂಕಣ ಭಾಗ್ಯನೂ ಕೂಡ ಕೂಡಿ ಬರುತ್ತೆ ಅಂತಲೇ ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ತುಳಸಿ ಕಲ್ಯಾಣನ ಮಾಡಬೇಕು.
ನೋಡಿದ್ರಲ್ಲ ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ತುಳಸಿ ಕಲ್ಯಾಣನ ಮಾಡಿದ್ವಿ ಅಂತ. ಶಾಸ್ತ್ರೋಕ್ತವಾಗಿ ಸರಳವಾಗಿ ಮಾಡಿದ್ದೀವಿ. ಕುಟುಂಬ ಸಮೇತರಾಗಿ ನಾವು ಮಾಡುವಂತಹ ಪೂಜೆ ಪುನಸ್ಕಾರಗಳು ದೇವರನ್ನ ತಲುಪುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಆದಷ್ಟು ಕುಟುಂಬ ಸಮೇತರಾಗಿ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಮನೆಯಲ್ಲಿ ಮಂಗಳ ಕಾರ್ಯಗಳು, ಶುಭ ಕಾರ್ಯಗಳು, ಪೂಜೆ ಪುನಸ್ಕಾರಗಳು ಮಾಡ್ತಾ ಬಂದರೆ ಆ ದೇವರು ನಮಗಾಗಿ ಒಳ್ಳೆ ದಿನಗಳನ್ನು ಕೂಡ ಕೊಡ್ತಾ ಬರ್ತಾನೆ ಅಂತಲೇ ಹೇಳಬಹುದು. ಇದಿಷ್ಟು ತುಳಸಿ ಹಬ್ಬದ ಪೂರ್ಣ ವಿವರವನ್ನು ನಾನು ತಿಳಿಸಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಆಚರಿಸ್ತೀವಿ ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ಒಂದು ಪೂಜಾ ಮಾಹಿತಿ ಅಥವಾ ನಮ್ಮ ಮನೆಯ ತುಳಸಿ ಹಬ್ಬದ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.